ಕಾರ್ಯಾಗಾರದ ಮೂಲಕ ಪತ್ರಕರ್ತರಿಗೆ ವೃತ್ತಿಗೆ ಉತ್ತೇಜನಕ್ಕೆ ನಿರ್ಧಾರ. ಕೆ ನಿಂಗಜ್ಜ. ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ವಿಜಯನಗರ ಜಿಲ್ಲೆಯಲ್ಲಿ ಪತ್ರಕರ್ತರ ಕಾರ್ಯಾಗಾರ ಶೀಘ್ರ. ಕೆಡಬ್ಲ್ಯೂಜೆ ಜಿಲ್ಲಾ ಕಚೇರಿಗೆ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ ಭೇಟಿ. ಗಂಗಾವತಿ. ಪತ್ರಕರ್ತರು ಮತ್ತು ಪತ್ರಿಕೋದ್ಯಮದ ಆಧುನಿಕತೆಯ ವಿಷಯಗಳು ಮನನ ಮಾಡುವ ದೃಷ್ಟಿಯಿಂದ ಪತ್ರಕರ್ತರಿಗೆ ಕಾರ್ಯಾಗಾರ ಅವಶ್ಯವಾಗಿದ್ದು, ಶೀಘ್ರವೇ ವಿಜಯನಗರ ಜಿಲ್ಲೆಯಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳುವ ಕುರಿತು ಈಗಾಗಲೇ ಅಧ್ಯಕ್ಷರೊಂದಿಗೆ ಚರ್ಚೆ ನಡೆಸಲಾಗಿದೆ ಎಂದು ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯ ಕೆ ನಿಂಗಜ್ಜ ಹೇಳಿದರು. ಅವರು ಹೊಸಪೇಟೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಚೇರಿಗೆ ಭೇಟಿ ನೀಡಿ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದರು. ಆಧುನಿಕವಾಗಿ ಪತ್ರಿಕೋದ್ಯಮ ಬಹಳಷ್ಟು ಬೆಳವಣಿಗೆಯಾಗಿದ್ದರೂ ವೃತ್ತಿ ಕೌಶಲ್ಯಗಳು ಮತ್ತು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ವರದಿಗಳ ಕೊರತೆ ಕಾಡುತ್ತಿದೆ. ಆದ್ದರಿಂದ ಕರ್ನಾಟಕ ಮಾಧ್ಯಮ ಅಕಾಡೆಮಿ ವತಿಯಿಂದ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವ ಮೂಲಕ ವೃತ್ತಿ ನೈಪುಣ್ಯತೆ ಮತ್ತು ಪತ್ರಿಕೋದ್ಯಮದಲ್ಲಿ ಹೊಸ ವಿಚಾರಗಳ ಬಗ್ಗೆ ಪತ್ರಕರ್ತರಿಗೆ ಪುನರ್ಮನನ ಮಾಡುವ ಅಗತ್ಯವಿರುವುದರಿಂದ ಈಗಾಗಲೇ ಕಲಬುರಗಿ, ಹುಬ್ಬಳ್ಳಿ, ಕೋಲಾರ, ಮೈಸೂರು ಈ ಭಾಗಗಳಲ್ಲಿ ಮಾಧ್ಯಮ ಅಕಾಡೆಮಿಯಿಂದ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡು ಪತ್ರಕರ್ತರಿಗೆ ಪ್ರಸ್ತುತ ಪತ್ರಿಕೋದ್ಯಮದ ವಿಷಯಗಳು ಮತ್ತು ಸವಾಲುಗಳ ಬಗ್ಗೆ ವಿದ್ವಾಂಸರು ಮತ್ತು ಹಿರಿಯ ಪತ್ರಕರ್ತರನ್ನ ಕರೆಸಿ ಮಾಹಿತಿಯನ್ನು ನೀಡಲಾಗಿದೆ. ಇದಕ್ಕೆ ಸ್ಥಳೀಯರು, ಪತ್ರಕರ್ತರು ಮತ್ತು ಜನಪ್ರತಿನಿಧಿಗಳ ಸಹಕಾರ ಅಗತ್ಯವೆಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಪಿ ಸತ್ಯನಾರಾಯಣ ಮಾತನಾಡಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಇತ್ತೀಚಿನ ವರ್ಷಗಳಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಉತ್ತರ ಕರ್ನಾಟಕದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಮತ್ತು ಹಿರಿಯರು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದವರನ್ನ ಗುರುತಿಸಿ ಪ್ರಶಸ್ತಿಗಳನ್ನ ಕೊಡುವ ಮೂಲಕ ಪತ್ರಿಕೋದ್ಯಮವನ್ನ ಪ್ರೋತ್ಸಾಹಿಸುವುದು ಮಹತ್ವದ ಕಾರ್ಯವಾಗಿದೆ. ಮುಂಬರುವ ದಿನಗಳಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಜೊತೆಗೂಡಿ ಕಾರ್ಯಾಗಾರ ಮಾಡುವ ಕುರಿತು ನಿರ್ಧಾರ ಕೈಗೊಳ್ಳಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಲಕ್ಷ್ಮಣ, ಸಿ ನಾಗೇಶ್, ವೆಂಕಟೇಶ್, ಮಂಜುನಾಥ್, ಶಿವಾನಂದ್, ಪಾಂಡುರಂಗ, ಅನಂತ್ ಜೋಶಿ ಸೇರಿದಂತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕಚೇರಿಗೆ ಅವ್ರನ್ನ ಆತ್ಮೀಯವಾಗಿ ಸ್ವಾಗತಿಸಿ, ಆ, ನಮ್ಮ ಒಂದು ಆ, ಈ ನಿಟ್ಟಿನೊಳಗಡೆ ರಚನಾತ್ಮಕ ಕೆಲಸಗಳ ನಿಟ್ಟಿನಲ್ಲಿ ತಾವು ಸ್ವಲ್ಪ ಆ, ನಾವು ತಮ್ಮ ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು ಆ, ಸಂಘದ ಪರವಾಗಿ ಅವ್ರನ್ನ ವಿನಂತಿ ಮಾಡ್ತೀನಿ.
ಎಲ್ಲ ಮಾತಾಡ್ತೀನಿ. ಪತ್ರಿಕಾ ಮಾಧ್ಯಮದ ಎಲ್ಲ ಹಿರಿಯರಿಗೂ ನಮಸ್ಕಾರ ಮಾಡ್ತಾ, ನನ್ನ ಆತ್ಮೀಯರು ಹಿರಿಯರಾದ ಸತ್ಯಣ್ಣ ಸರ್ ಅವರೇ, ಪ್ರಸ್ತುತ ಎರಡನೇ ಬಾರಿ ಜಿಲ್ಲಾಧ್ಯಕ್ಷರು, ಅದೇ ಥರನಾಗಿ ಲೋಕೇಶ್ ಸರ್ ಅವರೇ, ಲಕ್ಷ್ಮಣ್ ಸರ್ ಅವರೇ, ಅನಂತ್ ಅವರೇ, ಎಲ್ಲ ಸ್ನೇಹಿತರು.
ಸಂಯುಕ್ತ
ಇವತ್ತು ಅಚಾನಕ್ ಬಂದಿದ್ದು, ಬಂದಾಗ ನೀವು ತೋರಿರ್ತಕ್ಕಂಥ ಪ್ರೀತಿ ಗೌರವಕ್ಕೆ ನಾನು ಋಣಿಯಾಗಿರ್ತೀನಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದಲೇ ನಾವು ನಾನು ಲೋಕಲ್ ಚಾನಲಲ್ಲಿ ಸಿ ಬಿ ಎಸ್ಗೆ ಎಡಿಟರ್ ಆಗಿ ಕೆಲಸ ಮಾಡಬೇಕಾದ್ರೆ ಆನಂದ್ ಸರ್ ನಮಗೆಲ್ಲ ಪರಿಚಯ, ನ್ಯೂಸನ್ನು ಹೇಗೆ ಮಾಡಬೇಕು ಹೇಗಿಲ್ಲ ಅಂತೇಳಿ. ಅಂಥ ಒಂದು ಸನ್ನಿವೇಶದಲ್ಲಿ ಲೋಕಲ್ ಚಾನಲ್ ಕಟ್ಟಿಕೊಂಡು ನ್ಯೂಸ್ ಮಾಡಿ ಎಲ್ಲ ಇಲಾಖೆಯ ಹಿರಿಯರನ್ನ ಕರೆದು ಅಧಿಕಾರಿಗಳನ್ನ ಸಂದರ್ಶನ ಮಾಡ್ತಕ್ಕಂಥ ಕಾರ್ಯಕ್ರಮ ಅವಾಗಲೇ ಚಾಲನೆ ಮಾಡಿದ್ವಿ ನಾವು. ಅದೊಂದು ಅನುಭವ. ಕಳೆದ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ನಾನು ಉದಯವಾಣಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಜೊತೆಗೆ ಕಳೆದ ಎಂಟು ತಿಂಗಳ ಹಿಂದೆ ಕಿಷ್ಕಿಂಧ ವಾಣಿ ಅಂತೇಳಿ ನಾನೇ ಒಂದು ಲೋಕಲ್ ಪತ್ರಿಕೆಯನ್ನು ಟೈಟಲ್ ತಗೊಂಡು ಆರಂಭ ಮಾಡಿದ್ದೀನಿ. ಈಗ ನಡೀತಾ ಇದೆ, ಹೊಸಪೇಟೆ ಕೂಡ ಬರ್ತಾ ಇದೆ. ಇಷ್ಟು ನನ್ನ ಅನುಭವ. ಜೊತೆಗೆ ಈ ಸುದೀರ್ಘವಾದಂಥ ಕಾರ್ಯವನ್ನು ನೋಡಿ ಕರ್ನಾಟಕ ಸರ್ಕಾರ ಈ ಸಾರಿ ನನಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರಾಗಿ ಅವಕಾಶ ಕೊಟ್ಟಿದೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ. ಕಳೆದ ವರ್ಷ ನಾವು ಅವಾರ್ಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ಬಂದಾಗ ನಾನು ಇಲ್ಲೊಂದು ಲೋಕಲ್ ಪತ್ರಿಕೆ ಹೊಸಪೇಟೆ ಟೈಮ್ಸ್,
ಹೌದು.
ಹಾಂ ಅದಕ್ಕೆ ಅವಾರ್ಡ್ ಕೊಡಿಸಿದ್ವಿ ನಾವು. ಎಸ್, ಅದಕ್ಕೆ ಅವಾರ್ಡ್ ಕೊಡಿಸಿದ್ವಿ. ಬೇರೆ ಬೇರೆ ಈ ದತ್ತಿ ನಿಧಿ ಪ್ರಶಸ್ತಿ ಆಗಿರ್ಬೋದು, ಈ ಕ್ಯಾಲೆಂಡರ್ ಪ್ರಶಸ್ತಿ ಆಗಿರ್ಬೋದು, ಪತ್ರಿಕೆಗಳಿಗೆ ಇವೆಲ್ಲವೂ ದತ್ತಿ ಪ್ರಶಸ್ತಿ ಕೊಡಬೇಕಾದ್ರೆ ಉತ್ತರ ಕರ್ನಾಟಕದೇ ಪ್ರತಿನಿಧಿಯಾಗಿ ನಾನು ಕೆಲಸ ಮಾಡ್ತೀನಿ ಇಲ್ಲಿ. ನನಗೆ ಕೂಡ ಅಸೈನ್ಮೆಂಟ್ ಕೊಟ್ಟಿದ್ರು, ನಿಮ್ಮ ಭಾಗದಲ್ಲಿ ನಮ್ಮ ಅನಂತ್ ಸರ್ ಹೇಳಿದಂಗೆ ಏನಾದರೂ ರಚನಾತ್ಮಕ ವರ್ಕ್ಶಾಪ್ ಆಗಿರ್ಬೋದು, ಬೇರೆ ಬೇರೆ ತರಬೇತಿ ಕಾರ್ಯಕ್ರಮಗಳಾಗಿ ಮಾಡ್ರಿ ನೀವು ಅಂತೇಳಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ಈ ಸಾರಿ ನಾನು ಆ ಅವಕಾಶವನ್ನು ಸದುಪಯೋಗ ಮಾಡ್ಕೊಂಡು ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಕಾರ್ಯನಿರತ ಪತ್ರಿಕಾ ಸಂಘದ ಆಶ್ರಯದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಎರಡು ದಿನದ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ ನಾವು. ಸರಿ, ಮೊನ್ನೆ ಸಹ ನಾನು ಪ್ರಪೋಸಲ್ ಕೊಟ್ಟಿದ್ದೀನಿ, ನಿಮ್ಮನ್ನು ಕೇಳಾರ್ದೆ ಕೊಟ್ಟಿದ್ದೀನಿ, ಕ್ಷಮೆ ಇರಲಿ. ಆ ಒಂದು ಒಂದು ವರ್ಕ್ಶಾಪನ್ನು ಮಾಡೋ ಮುಖಾಂತರ ಈಗೇನು ಹೊಸ ಜನ್ರೇಷನ್ ಬಂದಿದೆಯೋ, ಸೋಷಿಯಲ್ ಮೀಡಿಯಾ, ಡಿಜಿಟಲ್ ಮೀಡಿಯಾ, ಈ ಫೇಕ್ ಯಾವುದು ನಿಜ ಯಾವುದು ಗೊತ್ತಾಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಸಂದಿಗ್ಧ ಸನ್ನಿವೇಶದಲ್ಲಿ ನಾವು ವರ್ಕ್ಶಾಪ್ ಮಾಡೋದ್ರಿಂದ ಬಹುತೇಕ ನಮ್ಮ ಪತ್ರಕರ್ತರು ಸಹ ಒಳ್ಳೆಯ ಅವಕಾಶ ಬರುತ್ತೆ, ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ನಾವು ಪ್ರಪೋಸಲ್ ಕೊಟ್ಟಿದ್ವಿ. ಅದು ಎಸ್ ಆದರೆ ನೀವು ಕೂಡ ಬಂದು ಡಿಸ್ಕಸ್ ಮಾಡಿ, ಎಲ್ಲಿ ಮಾಡೋದು, ಹೇಗೆ ಮಾಡೋದು, ಆ ಕಾರ್ಯಕ್ರಮದ ರೂಪುರೇಷೆಗಳು ಏನು, ಏನು ಹಂಪಿ ಯೂನಿವರ್ಸಿಟಿಯಲ್ಲಿ ಮಾಡೋದಾ ಅಥವಾ ಹೊಸಪೇಟೆ ನಗರದಲ್ಲಿ ಮಾಡೋದಾ, ಹೇಗೆ ಎಲ್ಲರನ್ನು ಬಳಸ್ಕೋಬೇಕಂತ ಹೇಳಿ ಡಿಸ್ಕಸ್ ಮಾಡ್ತಕ್ಕಂಥ ಒಂದು ಯೋಜನೆ ಇಟ್ಕೊಂಡಿದ್ದೀವಿ. ಇವತ್ತು ಅಚಾನಕ್ ಬಂದದಕ್ಕಾಗಿ ನೀವು ತೋರಿರ್ತಕ್ಕಂಥ ಪ್ರೀತಿ ಗೌರವಕ್ಕೆ ಸದಾ ಋಣಿಯಾಗಿರ್ತೀನಿ. ಜೊತೆಗೆ ಎಲ್ಲ ಹಿರಿಯರಿದ್ದೀರಿ, ಆ, ಪತ್ರಿಕೋದ್ಯಮವನ್ನು ಸ್ವಚ್ಛ ಮತ್ತು ನಿಷ್ಠುರ ಮಾಡ್ತಕ್ಕಂಥ ಕೆಲಸ ನಮ್ಮೆಲ್ಲರ ಮೇಲೆ. ಆ ನಿಟ್ಟಿನಲ್ಲಿ ಈಗೇನು ಫೇಕ್ ನ್ಯೂಸ್ಗಳಾಗ್ತವೆ, ಆ ಫೇಕ್ ನ್ಯೂಸ್ ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ ಬೆಂಗಳೂರಿನಲ್ಲಿ, ಗುಲ್ಬರ್ಗಾದಲ್ಲಿ, ಮೈಸೂರಲ್ಲಿ, ಕೋಲಾರದಲ್ಲಿ ವರ್ಕ್ಶಾಪ್ ಮಾಡಿದ್ವಿ. ನಮ್ಮ ಭಾಗದಲ್ಲಿ ಆಗಲಿಲ್ಲ. ಅದು ಚಿತ್ರದುರ್ಗದಲ್ಲೂ ಅಂಬೇಡ್ಕರ್ ಸಂಬಂಧಪಟ್ಟಂಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ ಮಾಧ್ಯಮ ಅಕಾಡೆಮಿ. ಅದೇ ಥರ ಅಂತ ಒಂದು ಎರಡು ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು ಒಂದು ಯೋಜನೆ ಇದೆ. ಆ, ಸುರಪುರ ಮತ್ತು ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಈ ನಿಟ್ಟಿನಲ್ಲಿ ನಾನು ಪ್ಲಾನ್ ಮಾಡ್ತೀನಿ. ಜೊತೆಗೆ ಈ ವರ್ಷದ ಪ್ರಶಸ್ತಿ ಸಂಬಂಧಪಟ್ಟಂಗೆ ಆ, ನಾವು ಆದ್ಯತೆಯನ್ನು ಕೊಡ್ತೀನಿ ಈ ಭಾಗಕ್ಕೆ. ನನ್ನ ಸಭೆ ಸಭೆಯಲ್ಲಿ ನಾನು ಮಂಡನೆ ಮಾಡ್ತೀನಿ, ಇಂತಿಂಥ ಸೀನಿಯರ್ ಇದ್ದಾರೆ ಕೊಡ್ರಿ ಅಂತ ಹೇಳಿ ವಾರ್ತಾ ಇಲಾಖೆಯವರು ಕಳಿಸಿರ್ತಾರೆ. ಅಲ್ಲಿ ನಮ್ಮ ಸಭೆಯಲ್ಲೂ ಸಹ ಅದು ಅಂತಿಮ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ಯಾರಾದರೂ ಹೆಸರು ವಾರ್ತಾ ಇಲಾಖೆ ಮುಖಾಂತರ ಹೋಗಿದ್ರೆ ಅಥವಾ ಅರ್ಜಿ ಹಾಕೊಂಡಿದ್ರೆ ಅಥವಾ ದತ್ತಿನಿಧಿಗೆ ಒಟ್ಟು ಐದು ದತ್ತಿನಿಧಿ ಸಂಬಂಧಪಟ್ಟಂಗೆ ಪ್ರಶಸ್ತಿ ಕೊಡಬೇಕಾಗಿದೆ. ಅದು ಸಂಬಂಧಪಟ್ಟಂಗೆ ಏನಾದರೂ ಅರ್ಜಿಗಳು ಬಂದಿದ್ರೆ ನಮ್ಮ ಜಿಲ್ಲೆಯವರಿಗೆ ನಾನು ಆದ್ಯತೆ ಜಾಸ್ತಿ ಕೊಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಆ, ಒಂದು ನನ್ನ ಸಲಹೆ, ಜಿಲ್ಲೆಯಲ್ಲಿ ಸತ್ಯನಾರಾಯಣ ಅವರು ಅತ್ಯುತ್ತಮವಾದಂಥ ಟೀಮೆಲ್ಲ ಕಟ್ಕೊಂಡು ದೊಡ್ಡ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಬೇರೆ ಬೇರೆ ತಾಲೂಕಿನಲ್ಲಿ ಇನ್ನೂ ಬೇರೆ ಬೇರೆ ಸಂಘಟನೆಗಳು ಕೆಲಸ ಮಾಡ್ತಾ ಇವೆ. ಅಧಿಕೃತವಾಗಿ ಕೆ ಯು ಡಬ್ಲ್ಯೂ ಜೆ ಏನಿದೆಯೋ ಆ ಮುಖಾಂತರ ಒಂದು ಪ್ಲಾಟ್ಫಾರ್ಮ್ ಚೆನ್ನಾಗಿದೆ. ಆ, ರಾಜ್ಯಾಧ್ಯಕ್ಷರು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವರು ಸಹ ಅಕಾಡೆಮಿ ಮೆಂಬರ್ ಸಂಘದ ವತಿಯಿಂದ. ಆ ನಿಟ್ಟಿನಲ್ಲಿ ಎಲ್ಲ ಸಂಘಗಳು, ಎಲ್ಲ ಪತ್ರಕರ್ತರನ್ನ ಒಗ್ಗೂಡಿಸಿ ಕರ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ನೀವೆಲ್ಲರೂ ಮಾಡಬೇಕಂತ ನನ್ನೊಂದು ಸಲಹೆ. ಹಗರಿಬೊಮ್ಮನಹಳ್ಳಿ ಒಂಥರ ಇದೆ, ಹಡಗಲಿ ಒಂಥರ ಇದೆ, ಹರಪನಹಳ್ಳಿ ಒಂಥರ ಇದೆ, ನಿಮ್ಮ ಕೂಡ್ಲಿಗಿ ಒಂಥರ ಇದೆ. ಇವೆಲ್ಲವನ್ನು ಕರ್ಕೊಂಡು ಹೋಗೋ ಮುಖಾಂತರ ಇನ್ನಷ್ಟು ಈಗೇನು ನೀವು ಸಂಘಟನೆ ಮಾಡಿ ಒಳ್ಳೊಳ್ಳೆ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಎಲ್ಲ ಮಾಡಿ ನಾವು ನೋಡ್ತಾ ಇದ್ದೀವಿ ಮೀಡಿಯಾದಲ್ಲಿ. ಆ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನ ಒಂದು ಸಲಹೆ. ಇವತ್ತು ಕರೆದು ನನಗೆ ಇಷ್ಟು ಗೌರವ ತೋರಿಸಿದ್ದಕ್ಕಾಗಿ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.